ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಯಾಕೆಂತ ಹೇಳಿದ್ರೆ ಇವತ್ತು ನಿಮಗೆ ಇದು ಲೈನ್ಸು ಮತ್ತು ಟ್ರೆಂಡ್ ಲೈನು ಎಲ್ಲ ನಿನ್ನೆನೇ ಹಾಕಿದ್ದೀವಿ, ಟೆಲಿಗ್ರಾಮಲ್ಲಿ ನಿಮ್ಮ ಮುಂದೆನೇ ಪೋಸ್ಟ್ ಮಾಡಿರುವಂತಹದ್ದು. ಸೊ that ಅದ್ರಲ್ಲಿ ನೀವು ನೋಡಿರ್ತೀರಿ. ಸೊ ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಇವತ್ತು ಬಿಹೇವ್ ಮಾಡಿದೆ, ಓಕೆನಾ? ನಿನ್ನೆ ನಿಮ್ಗೆ ಕಳಿಸಿದಂತಹ ಲೈನ್ಸ್ಗಳೇ. ಸೊ ಮಾರ್ಕೆಟ್ ಏನು ಮಾಡ್ತು? ಮಾರ್ಕೆಟ್ ಇವತ್ತು ಸೀದಾ ಸೀದಾ ಇವತ್ತಿನ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲನ್ನು ಬ್ರೇಕ್ ಮಾಡ್ತು. ಆ್ಯಂಡ್ ಈ ನಮ್ಮ ಝೋನನ್ನು ಬ್ರೇಕ್ ಮಾಡ್ತು, ಕಂಟಿನ್ಯೂಷನ್ ಆಗಿ ಬ್ರೇಕ್ ಮಾಡ್ತಾ ಹೋಗ್ತಾ ಇತ್ತು. ಒಂದೊಂದು ಲೈನನ್ನು ಹೈಯನ್ನು ಬ್ರೇಕ್ ಮಾಡ್ತಾ ಹೋಯ್ತು. ಸೊ ಏನಾಗುತ್ತೆ, ಮಾರ್ಕೆಟ್ ಒಂದೇ ಟ್ರೆಂಡ್ ಹಿಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಾವು ಲಾಸ್ಟ್ ಮೂಮೆಂಟಲ್ಲಿ ಏನಾದ್ರು ತಗೊಳಕ್ ಹೋದ್ರೆ ನಾವು ಸಿಕ್ಕಾಕೊಳ್ತೀವಿ. ಯಾಕೆಂದ್ರೆ ಇದು ಟ್ರೆಂಡ್ ಲೈನ್ ಹತ್ರ ಇತ್ತು. ಇದಕ್ಕೆ ಹೇಳೋದು ಟಚ್ ಅಂಡ್ ಫಾಲ್ ಅಂತ. ಸೊ ನಾನು ಅದಕ್ಕೆ ಹೇಳ್ತೀನಲ್ಲ, ಟಚ್ ಅಂಡ್ ಫಾಲ್ ಪ್ಯಾಟರ್ನ್ ಅಂದ್ರೆ ಇದು ಟಚ್ ಆಗ್ತಿದ್ದಂಗೆನೆ ಫಾಲ್ ಫಾಲ್ ಆಗಕ್ಕೆ ಶುರು ಆಯ್ತು ಅಂತ ಹೇಳಿದ ತಕ್ಷಣ ರಿಟರ್ನ್ ಎಲ್ಲಿಂದ ಹೊರಟಿತ್ತೋ ಮಾರ್ಕೆಟ್ ಅದೇ ಲೋವರೆಗೂ ಬಂದಿತ್ತು. ಸೊ ಇದೊಂದು ಎ ಶೇಪ್ ತರ ಬಂದು ಮತ್ತೆ ತಿರ್ಗಾ ಮಾರ್ಕೆಟ್ ಈಗ ಮೇಲ್ ಹೋಗ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ಇದೇನ್ ಮಾಡುತ್ತೆ, ಟಚ್ ಅಂಡ್ ಫಾಲ್ ಅಲ್ಲಿ ಟಚ್ ಆಗ್ತಿದ್ದಂಗೆ ಫಾಲ್ ಆಗುತ್ತೆ. ಈಗ ಏನು ಅಂದ್ರೆ ನಾವೀಗ ಹದಿನೈದು ನಿಮಿಷದಲ್ಲಿ ಇದೀವಿ. ಸೊ ಇದನ್ನೇ ಏನಾದ್ರೂ ನಾವು ಐದು ನಿಮಿಷದಲ್ಲಿ ಹಾಕಿದ್ರೆ, ಐದು ನಿಮಿಷದಲ್ಲಿ ಹಾಕಿದ್ರೆ ಬೆಳಿಗ್ಗೆ ಏನಾಗುತ್ತೆ ನೋಡಿ, ಒಂದು ಗ್ರೀನು, ತಿರ್ಗಾ ಸಾರಿ ರೆಡ್, ತಿರ್ಗಾ ಗ್ರೀನು ಬ್ರೇಕ್ ಆಯ್ತು, ತಿರ್ಗಾ ಒಂದು ರೆಡ್, ತಿರ್ಗಾ ಒಂದು ರೆಡ್, ಸೊ ಇಲ್ಲೊಂದು ರೆಡ್ ಅಲ್ವಾ? ಇದೇನ್ ಮಾಡುತ್ತೆ, ಫೈವ್ ಮಿನಿಟ್ಸ್ ಕ್ಯಾಂಡಲ್ ನಿಮ್ಮನ್ನ ಕನ್ಫ್ಯೂಸ್ ಮಾಡುತ್ತೆ. ಯಾಕೆ? ನಿನ್ನೆ ಮಾರ್ಕೆಟ್ ಚೆನ್ನಾಗಿ ಫಾಲ್ ಆದಂತಹ ಮಾರ್ಕೆಟ್. ನಮ್ಮ ಬ್ರೈನ್ ಅಲ್ಲಿ ಏನಿರುತ್ತೆ ಅಂದ್ರೆ ಇವತ್ತು ಫಾಲ್ ಆಗಿದೆ, ಸೊ ಇವತ್ತು ಸಹ ಫಾಲ್ ಆಗ್ತಾನೆ, ಎಲ್ಲಿಂದ ಅನ್ನೋದು ಕ್ವಶನ್ ಬರುತ್ತೆ. ಆವಾಗ ನಾವೇ ನೋಡ್ತೀವಿ ಈ ಡೋಜಿ ಇದೆ, ಓಕೆನಾ? ಈ ಡೋಜಿಯಿಂದ ಫಾಲ್ ಆಗ್ತಾನೆ ಅಂತ ಪ್ಲಾನ್ ಮಾಡ್ತೀವಿ. ಅದಕ್ಕೆ ಸರಿಯಾಗಿ ಒಂದು ರೆಡ್ ಆಗ್ತಾನೆ, ನಾವು ಫಾಲ್ ತಗೊಳ್ತೀವಿ. ನೋಡಿ ಇಲ್ಲಿ ಸುಮಾರು ಕ್ಯಾಂಡಲ್ಸ್ಗಳಿವೆ. ಸೊ ಈ ಜಾಗ ನಮಗೆ ರೆಸಿಸ್ಟೆನ್ಸ್ ತಗೊಳುತ್ತೆ. ಸೊ ಇಲ್ಲಿಂದ ಫಾಲ್ ಆಗ್ತಾನೆ ಅಂತ ಪ್ಲಾನ್ ಮಾಡ್ತೀವಿ, ಮತ್ತಿರ್ಗಾ ಅಲ್ಲಿಂದನೇ ಬ್ರೇಕ್ ಆಗ್ತಾನೆ, ಕರೆಕ್ಟಾ? ಸೊ ಮಾರ್ಕೆಟ್ ನಾವು ಫಾಲ್ ಆಗುತ್ತೆ ಫಾಲ್ ಆಗುತ್ತೆ ಅಂತಾನೆ ಸಿ ಸಾರಿ ಪಿ ಕಡೆಗೆ ಕೂತಿರ್ತೀವಿ. ಪಿ ಕಡೆ ಕೂತು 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 ಕೊನೆಗೆ ನಾವು ಲಾಸ್ ಎಲ್ಲ ಆಗಿ ಕೊನೆಗೆ ಎಂಡ್ ಆಫ್ the moment ಅಲ್ಲಿ ನಾವು ಏನ್ ಪ್ಲಾನ್ ಮಾಡ್ತೀವಿ, ಇವತ್ತಿನ ಒನ್ ಅವರ್ ಝೋನು ಬ್ರೇಕ್ ಆಗ್ತಿದೆ, ಒಂದು ಎರಡು ಮೂರು ನಾಲ್ಕು ಬ್ರೇಕ್ ಆಗ್ತಿದೆ. ಸೊ ಇನ್ನಾದ್ರೂ ಸಿ ಎಲ್ ಕೂತ್ಕೊಳ್ಳೋಣ ಅಂತ ಸಿ ಕೂತ್ಕೊಳ್ಳೋಕ್ ಬರ್ತೀವಿ. ಸೊ ನಮ್ದು ರಿಕವರಿ ಆಗಿರಲ್ಲ. ಸೊ ಇದು ಬರ್ತಿದ್ದಂಗೆ ನಾವು ಎಕ್ಸಿಟು ಆಗಲ್ಲ. ಅಂಡ್ ಈಗ ಫೈನಲಿ ಮಾರ್ಕೆಟು ಈ ಝೋನ್ ಇಂದ ಫಾಲ್ ಆಗಕ್ಕೆ ಶುರು ಆಗುತ್ತೆ.
ಸೊ ಈ ಫಾಲ್ ಆದಾಗ ಮಾರ್ಕೆಟ್ ಎಗೇನ್ ಫಾಲ್ ಆಗುತ್ತೆ. ನಾ ಅದಕ್ಕೆ ಬರ್ದು ಕಳಿಸಿದ್ದೆ, ನೀವು ಯಾವುದಕ್ಕೂ ಸ್ವಲ್ಪ ಕೇರ್ಫುಲ್ ಆಗಿರಿ, ಟ್ರೆಂಡ್ ಲೈನ್ಗೆ ಹತ್ರ ಇದೆ. ಯಾಕೆಂದ್ರೆ ಟೆಲಿಗ್ರಾಮ್ ಅಲ್ಲಿ ನಿಮ್ಮನ್ನ ಗೈಡ್ ಅವಾಗವಾಗ ಮಾಡ್ತಾ ಇರ್ಬೇಕಂತೇಳಿ ನಾವು ಗೈಡ್ ಮಾಡ್ತಾನೆ ಇದ್ವಿ, ಓಕೆನಾ? ಬ್ರೇಕಿಂಗ್ ಆದ್ರೆ ಮತ್ತೆ ಮತ್ತೆ ನಿಯರಿಂಗ್ ಟ್ರೆಂಡ್ ಲೈನ್ ಅಬ್ಸರ್ವ್ ಮಾಡಿ ಅಂತ ನಾವು ಬೆಳಿಗ್ಗೆ ಸೀನಲ್ಲಿ ಮಾಡಾಯ್ತು. ಈಗ ನಮ್ದು ಹೇಳಿದ್ರೆ ಅದು ಜಾಸ್ತಿ ಆಗುತ್ತೆ, ಯಾಕಂದ್ರೆ ತರ್ಟಿ ಪಾಯಿಂಟ್ಸು ಸಿಕ್ಸ್ಟಿ ಪಾಯಿಂಟ್ಸು ಎಲ್ಲ ಸಾರಿ ಕ್ಯಾಪ್ಚರ್ ಮಾಡಿ ಆಗಿದೆ. ಈಗ ಫಾರ್ಟಿ ಪಾಯಿಂಟ್ಸ್ ಎಲ್ಲ ಮಧ್ಯಾಹ್ನ ಮೇಲೆ ಪುಟ್ ಆಪ್ಷನ್ ಅಲ್ಲೂ ಮಾಡಿದೀವಿ, ತೊಂಬತ್ತರಿಂದ ನೂರ ಹದಿಮೂರು ಇದು ಔಟ್ ಆಫ್ the ಮನಿಯಲ್ಲಿ ಹಾಗೆ ಮಾಡಿದ್ವಿ, ಅದು ಬೇರೆ. ಬಟ್ ವಿಷಯ ಏನಂತ ಹೇಳಿದ್ರೆ ಮಾರ್ಕೆಟ್ ಹೋಗ್ತಿರ್ಬೇಕಾದ್ರೆ ನಮ್ಮ ರಿಟೇಲರ್ಸ್ ಮೈಂಡ್ ಸೆಟ್ ಫಾಲ್ ಆಗುತ್ತೆ ಅಂತ, ಮಾರ್ಕೆಟ್ ಫಾಲ್ ಆಗ್ತಿರ್ಬೇಕಾದ್ರೆ ರಿಟೇಲರ್ಸ್ ಮೈಂಡ್ಸ್ ಗ್ರೋತ್ ಆಗುತ್ತೆ ಅಂತ. ಫಾಲ್ ಆಗೋ ಮಾರ್ಕೆಟ್ ಅಲ್ಲಿ ನಾವು ಸಿ ಕಡೆ ಕೂತಿರ್ತೀವಿ, ಗ್ರೋ ಆಗೋ ಮಾರ್ಕೆಟ್ ಅಲ್ಲಿ ನಾವು ಪಿ ಕಡೆ ಕೂತಿರ್ತೀವಿ. ಸರ್ಟೆನ್ ಲಿಮಿಟ್ಸ್ ಆದ ಮೇಲೆ ನಾವು ರಿವರ್ಸ್ ಆಗ್ತೀವಿ, ಹಾಗೆ ಮಾರ್ಕೆಟ್ ರಿವರ್ಸ್ ಆಗುತ್ತೆ. ನಾವು ಪಿ ಇಂದ ಸಿ ಕಡೆ ಬರ್ತೀವಿ, ಮಾರ್ಕೆಟ್ ಫಾಲ್ ಇಂದ ಗ್ರೋತ್ ಕಡೆ ಬರುತ್ತೆ, ಅಲ್ಲ ಸಾರಿ ಗ್ರೋತ್ ಇಂದ ಫಾಲ್ ಕಡೆ ಬರುತ್ತೆ, ಓಕೆನಾ? ಸೊ ಅಂದ್ರೆ ನಾವ್ ಈಚೆ ಬಂದಾಗ ಈಗ ಮಾರ್ಕೆಟ್ ಫಾಲ್ ಆಗ್ತಿರ್ಬೇಕಾದ್ರೆ ನಾವ್ ಯಾವ್ದ್ರಲ್ಲಿ ಇರ್ತೀವಿ, ಸಿ ಅಲ್ಲಿ ಇರ್ತೀವಿ. ಮಾರ್ಕೆಟ್ ಗ್ರೋ ಆಗ್ತಿರ್ಬೇಕಾದ್ರೆ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ನಾವು ಪಿ ನಲ್ಲಿ ಇರ್ತೀವಿ. ಸೊ ನಾವು ಸಿ ಇಂದ ಪಿ ಗೆ ಕನ್ವರ್ಟ್ ಆದಾಗ ಮಾರ್ಕೆಟ್ ಗ್ರೋತ್ ಇಂದ ಫಾಲ್ ಕನ್ವರ್ಟ್ ಆಗುತ್ತೆ, ಸೇಮ್ ವೈಸ್ ವರ್ಸ. ಸೊ ಇದರಿಂದಾಗಿ ಏನಾಗುತ್ತೆ, ನಮ್ಗೆ ಲಾಸ್ ಆಗುವಂತದ್ದು ಜಾಸ್ತಿ. ಸೊ ಈ ಟ್ರೆಂಡ್ ಲೈನ್ ಅನ್ನ ಟಚ್ ಮಾಡಿ ಫಾಲ್ ಆದಂತಹ ಮಾರ್ಕೆಟ್ ತಿರ್ಗಾ ಅದೇ ಝೋನ್ ಒಳಗೆ ಸ್ಟಕ್ ಆಯ್ತು. ಈ ಝೋನ್ ಅನ್ನ ಬ್ರೇಕ್ ಮಾಡಿ ಒಂದ್ಸಲಿ ಬ್ರೇಕ್ ಆಯ್ತು, ಮತ್ತೆ ತಿರ್ಗಾ ಒಳಗೆ ಹೋಗಿದ್ ಮಾರ್ಕೆಟ್ ಮತ್ತೆಲ್ಲೂ ಮೂವ್ ಆಗಿಲ್ಲ. ಸೊ ಇವತ್ತು ನೀವು ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿದ್ರೆ ಕ್ಲಿಯರ್ ಆಗಿ ಇಂಡಿಕೇಶನ್ ಇದೆ. ಯಾಕೆ ಅಂದ್ರೆ ಬೆಳಿಗ್ಗೆ ನೋಡಿ, ಬೆಳಿಗ್ಗೆ ಅದು ಝೋನ್ ಇಂದ ಇತ್ತು, ನಾವು ಅದಕ್ಕೆ ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ವಿ. ಆ ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ದು ನಮ್ಗೆ ಒಳ್ಳೆ ರೀತಿಯಲ್ಲಿ ಎಕ್ಸಿಟ್ ಆದ್ವಿ. ಅದಾದ್ಮೇಲಿಂದ ಮತ್ತೆ ಫರ್ದರ್ ಕಂಟಿನ್ಯೂ ಮಾಡ್ತಾ ಹೋಯ್ತು. ಅದಾದ್ಮೇಲೆ ಎಲ್ಲಿಂದ ಫಾಲ್ ಆಗಕ್ ಶುರು ಆಯ್ತು ಆವಾಗ ನಾವು ಪುಟ್ ಸೈಡ್ ಅಲ್ಲಿ ಇದ್ವಿ, ಓಕೆನಾ? ಸೊ ಪುಟ್ಟಲ್ಲಿ ನಾವು one thirty sorry one fifty seven one fifty seven ಅಲ್ಲಿ ನಾವು ಎಂಟ್ರಿ ಆಗಿದ್ದೀವಿ, ಸೀದಾ ಗ್ರೋ ಆಗ್ತಾ ಬಂತು. ಸೊ ಇದು ಓಕೆ. ಆದ್ರೆ ನೀವು ಜಸ್ಟ್ ಇದನ್ನ ಅಬ್ಸರ್ವ್ ಮಾಡಿ, ಇದೇನಾಗುತ್ತೆ, ಇಲ್ಲಿ ನಾವು ಟ್ರ್ಯಾಪ್ ಆಗ್ತೀವಿ. ನಾವು ಈಗ ಫಾಲ್ ಆಗುತ್ತೆ ಅಂತ ತಗೊಂಡಾಗೆಲ್ಲ ನೋಡಿ, ಈ ಕಡ್ಡಿ ಝೋನು ನಮ್ಮನ್ನ ಸ್ಟಾಪ್ ಲಾಸ್ ಮಾಡುತ್ತೆ, ಇದು ಸ್ಟಾಪ್ ಲಾಸ್ ಮಾಡುತ್ತೆ, ಕರೆಕ್ಟಾ? ನಾವು ಬೈ ಮಾಡ್ದಂಗೆ ಬೈ ಮಾಡ್ದಂಗೆ ಬಂದು ಬಂದು ಸ್ಟಾಪ್ ಲಾಸ್ ಮಾಡ್ತಾ ಹೋಗುತ್ತೆ. ಯಾಕೆಂದ್ರೆ ನಾವು ಪುಟ್ ಹೋಗುತ್ತೆ ಅಂತ ತೀರ್ಮಾನ ಮಾಡ್ತಾ ಇರ್ತೀವಿ. ಅದೇ ನಾವು ಮತ್ತೆ ಕಾಲ್ ಹೋಗುತ್ತೆ ಅಂತ ತೀರ್ಮಾನ ಮಾಡಿದಾಗ ಕಾಲ್ ಈ ಝೋನೇ ಬ್ರೇಕ್ ಆಗ್ತಾ ಇಲ್ಲ. ಸೊ ಏನಾಗುತ್ತೆ, ಇಲ್ಲಿಂದನೇ ರಿಜೆಕ್ಷನ್, ಇಲ್ಲಿಂದನೇ ರಿಜೆಕ್ಷನ್, ಸ್ಟಾಪ್ ಲಾಸ್ ಆಗ್ತಾ ಇರುತ್ತೆ. ಝೋನ್ ಬ್ರೇಕ್ ಆಗುತ್ತೆ ಅನ್ಕೊಂಡಾಗ ಸ್ಟಾಪ್ ಲಾಸ್ ಆಗುತ್ತೆ. ಸೊ ಮಾರ್ಕೆಟ್ ಟೋಟಲಿ ಈ ಝೋನ್ ಅಲ್ಲಿ ಸ್ಟಕ್ ಆಗುತ್ತೆ. ಸೊ ಯಾಕೆ ಈ ರೀತಿ ಆಗುತ್ತೆ ಅಂದ್ರೆ, ಅವ್ರಿಗೆ ನೋಡಿ, ಯಾರಾದ್ರೂ ಒಬ್ರು ಬೈ ಮಾಡ್ಬೇಕಂದ್ರೆ ಒಬ್ರು ಸೆಲ್ ಮಾಡ್ಬೇಕು. ಸೊ that ನಮ್ಮನ್ನ ಬೈ ಮಾಡಿಸ್ಬೇಕು ಅಂತ ಆದ್ರೆ ಅವ್ರಿಗೆ ಸೆಲ್ಲಿಂಗ್ ಆಗ್ಬೇಕಂದ್ರೆ ಅವ್ರು ನಮ್ಮನ್ನ ಟ್ರ್ಯಾಪ್ ಮಾಡ್ಬೇಕು. ಫಾಲ್ ಆಗೋ ಮಾರ್ಕೆಟ್ ಅಲ್ಲಿ ನಾವು ಪುಟ್ ಬೈ ಮಾಡ್ತೀವಿ. ಅವಾಗ ಅವ್ರು ಏನ್ ಮಾಡ್ತಾರೆ? ಪುಟ್ಟನ್ನ ಸೆಲ್ ಮಾಡ್ತಾರೆ. ನಾವು ಗ್ರೋ ಆಗೋ ಮಾರ್ಕೆಟಲ್ಲಿ ನಾವು ಕಾಲ್ ಬೈ ಮಾಡ್ತೀವಿ, ಆವಾಗ ಅವರು ಕಾಲ್ ಸೆಲ್ ಮಾಡ್ತಾರೆ. ಸರಿಯಾ? ಅವ್ರು ಎಲ್ಲಿ ಸೆಲ್ ಮಾಡ್ತಾರೆ? ಸೆಲ್ ಅಟ್ ಹೈ. ಬೈ ಮಾಡೋದೆಲ್ಲಿ? Buy at low. So low ಅಲ್ಲಿ ಬೈ ಮಾಡಬೇಕು, ಸೆಲ್ ಹೈ ಅಲ್ಲಿ ಮಾಡಬೇಕು. ಅವ್ರು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡಾಗ ಮಾತ್ರ ಅವ್ರು ಬೈಯಿಂಗ್ ಮಾಡೋದು. ಅದು ಬಿಟ್ರೆ ಮತ್ತೆ ಎಲ್ಲಾ ಟೈಮಲ್ಲೂ ಅವರು ಸೆಲ್ಲಿಂಗಿಗೆ ಕಾಯ್ತಾ ಇರ್ತಾರೆ. ನೋಡಿ, ಅವ್ರೀಗ ಸೆಲ್ಲಿಂಗ್ ಇಲ್ಲಿಂದ ನಿನ್ನೆ ಸೆಲ್ ಮಾಡಿದ್ದಾರೆ ನೂರ ತೊಂಬತ್ನಾಲ್ಕು ಇನ್ನೂರು ರೂಪಾಯಲ್ಲಿ. ಎಗೇನ್ ಇವತ್ತು ತಿರ್ಗಾ ಅದೇ ನೂರ ತೊಂಬತ್ನಾಲ್ಕು ಇನ್ನೂರು ರೂಪಾಯಲ್ಲಿ ಸಿ ಅನ್ನ ಸೆಲ್ ಮಾಡಿದ್ದಾರೆ. ಅದರಿಂದ ಏನಾಯ್ತು? ಮಾರ್ಕೆಟ್ ತಿರ್ಗಾ ಫಾಲ್ ಆಯ್ತು. ಪುಟ್ಟನ್ನು ಎಲ್ಲಿ ಸೆಲ್ ಮಾಡಿದ್ದಾರೆ? ಪುಟ್ಟನ್ನು ಸಹ ನಿನ್ನೆ ಈ ರೇಂಜಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಸಾರಿ, ಇವತ್ತು ಬೆಳಿಗ್ಗೆ ಇನ್ನೂರ ಎಂಬತ್ತೇಳರಲ್ಲಿ ಸೆಲ್ ಮಾಡಿದ್ದಾರೆ. ಮತ್ತೆ ತಿರ್ಗಾ ಒಂದ್ಸಲಿ ಬಂದಾಗ್ಲೂ ಸೆಲ್ಲಿಂಗ್ ಅಲ್ಲೇ ಇದೆ. ಸೊ ಅವರು ಪ್ರಾಫಿಟ್ ಅಲ್ಲಿ ಇದ್ದಾರೆ, ನಾವು ಅರ್ಥ ಮಾಡ್ಕೊಬೇಕಾಗಿ ಬರುತ್ತೆ. ಎನಿ how, ಇವತ್ತೊಂದು ಸ್ವಲ್ಪ ಜಾಸ್ತಿ ಆಯ್ತು. ಈಗ ಲೈನ್ಸ್ ಬೇಕನ್ನೋರು ಮಾತ್ರ ಈಗ ನೆಕ್ಸ್ಟ್ ನೋಡ್ತಾರೆ. ಆದ್ರೆ ಅದಕ್ಕಿಂತ ಮೊದಲಿನ ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ನಿಮ್ಮ ಸೈಕಾಲಜಿ ಇಂಪ್ರೂವ್ ಆಗುತ್ತೆ. ಸೊ that ನೀವು ಟ್ರೇಡಿಂಗ್ ಸ್ಟೈಲನ್ನು ಇಂಪ್ರೂವೈಸ್ ಮಾಡ್ಕೊಬೋದು. ಸೊ ಇವತ್ತು ನೋಡಿ, ಮಾರ್ಕೆಟು ಇದೊಂದು ಮೇಲೋದಂಥ ಮಾರ್ಕೆಟು ತಿರ್ಗಾ ಮತ್ತೆ ಫಾಲ್ ಆಗಿದೆ. ಸೊ ಇದೊಂದು ಇಂಪಾರ್ಟೆಂಟ್ ಝೋನ್ ಆಗಿ ಫಾರ್ಮೇಶನ್ ಆಗಿದೆ, ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಂಬತ್ತೊಂಬತ್ತುವರೆಗೆ. ಕೆಳಗಡೆ ನಮ್ದು ಆಲ್ರೆಡಿ ಮೊನ್ನೆಯಿಂದ ಕಾಯ್ತಾ ಇರುವಂತಹ ಬೈ ಝೋನ್ ಕಾಯ್ತಾ ಇದೆ. ಓಕೆನಾ? ಈ ಝೋನ್ ಬರಬೇಕು ಮಾರ್ಕೆಟ್. ಸೊ ಇದು ಬರ್ಬೇಕಂತ ಹೇಳಿದ್ರೆ ಹೇಗೆ ನಮ್ಮ ಹತ್ರ ಇರೋದು ಒಂದೇ ಒಂದು ಅಡೆತಡೆಗಳು ಯಾವುದು ಅಂತ ಹೇಳಿದ್ರೆ ಟ್ರೆಂಡ್ ಲೈನ್. ಓಕೆನಾ? ಈ ಟ್ರೆಂಡ್ ಲೈನ್ ಒಂದು ಬ್ರೇಕ್ ಆಯ್ತಂತ ಆದ್ರೆ ನಾವು ಮತ್ತೆ ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಫಸ್ಟ್ ಟಚ್, ಸೆಕೆಂಡ್ ಟಚ್, ಇದು ಥರ್ಡ್ ಟಚ್, ಕರೆಕ್ಟಾ? ಈ ಥರ್ಡ್ ಟಚ್ ಇಂದ ಮಾರ್ಕೆಟ್ ಗ್ರೋ ಆಗ್ತಿದೆ. ಸೊ ಈಗ ತಿರ್ಗಾ ಇದನ್ನ ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ ಇಲ್ಲಿವರೆಗೆ ಬರ್ಬೋದು, ಇಲ್ಲ ಅಂದ್ರೆ ಬರೋದು ಡೌಟ್ ಇದೆ. ಓಕೆನಾ? ಸೊ ಈ ಝೋನ್ಗಳನ್ನ, ಈ ಟ್ರೆಂಡ್ ಲೈನ್ ಅನ್ನ ಎಲ್ಲ ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಸೊ that ನಿಮ್ಗೆ ನಾಳೆಗೆ ಟ್ರೇಡಿಂಗಿಗೆ ತುಂಬಾ ಅನುಕೂಲ ಆಗುತ್ತೆ. ಇವತ್ತು ಸಹ ನಿಮಗಾಗಿ ಇದನ್ನ ಸ್ಕ್ರೀನ್ ಶಾಟ್ ತೆಗೆದು ನಿಮಗೆ ಗ್ರೂಪ್ ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಸೊ that ನಾಳೆ ನಿಮಗೆ ಇದು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಯಾರೆಲ್ಲ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿಲ್ವೋ ಅವ್ರು ಇಮಿಡಿಯೇಟ್ ಆಗಿ ಜಾಯ್ನ್ ಆಗಿ ಸಿಗುತ್ತೆ. ಓಕೆ, ಈಗ ನಾವು ಇನ್ನೊಂದು ನೋಡೋಣ, ಏನಂದ್ರೆ ಒನ್ ಅವರ್ ಝೋನ್. ಇವತ್ತು ನಾವು ಒನ್ ಅವರ್ ಝೋನ್ ಅಲ್ಲಿ ಕೂತಿದ್ವಿ ಅಂತ ಆದ್ರೆ ನೋಡಿ, ಒನ್ ಅವರ್ ಝೋನ್ ಏನಾಗುತ್ತೆ? ಮೂರು ನಾಲ್ಕು, ಕರೆಕ್ಟಾ? ನೋಡಿ, ಇದು one hour zone. One hour zone ಇಂದ ಮಾರ್ಕೆಟ್ ಮೇಲೆ ಹೋಗಿದ್ದು ಸೀದಾ ಹೋಗಿದೆ. ಇದು ರಿಟೆಸ್ಟ್ ಆಗಿಲ್ಲ, ಯಾವ್ದು ಇಲ್ಲ, ಸೀದಾ ಹೋಗಿದೆ. ಸೀದಾ ಹೋದಂತಹ ಮಾರ್ಕೆಟ್ ಇಲ್ಲಿ ಟಚ್ ಆಗ್ಲಿಲ್ಲ, ಫಾಲ್ ಬಂದು ಒಳಗಡೆ ಕ್ಲೋಸ್ ಆಯ್ತು. ನೀವು ಇಲ್ಲಿಂದ ಇಲ್ಲಿವರೆಗೆ ಟ್ರೇಡ್ ಮಾಡದಿದ್ದರೂ ಇನ್ಸೈಡ್ ಔಟ್ಗೆ ಹೋಗಿ ಒಳಗ್ ಬಂದಂತಹ ಮಾರ್ಕೆಟ್ ಅಲ್ಲಿ ನಾವು ಟ್ರೇಡ್ ಮಾಡಿದ್ರೆ ಈ ಒಂದು ಮೂಮೆಂಟಮ್ ಅನ್ನ ನೀವು ಕ್ಯಾಪ್ಚರ್ ಮಾಡ್ಬೋದಿತ್ತು. ಓಕೆನಾ? ಅದಾದ ನಂತರ ನೋಡಿ, ಮಾರ್ಕೆಟು ಫಿಫ್ಟಿ ಪರ್ಸೆಂಟ್ ಅನ್ನ ಬ್ರೇಕ್ ಮಾಡ್ತಿದೆ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ, ಎಲ್ಲೂ ಮೂವ್ ಆಗ್ತಾ ಇಲ್ಲ. ಸರಿಯಾ? ಸೊ ಒನ್ ಅವರ್ ಝೋನಲ್ಲೂ ಒಳ್ಳೆ ಟ್ರೇಡ್ ಸಿಕ್ಕಿದೆ. ಸೊ ಪ್ಲಾನ್ ಮಾಡ್ಕೊಳ್ಳಿ, ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಆಗಿರುವಂತಹ ನಿಮ್ಮ ಒಂದು ಸೆಟಪ್ ಅನ್ನು ಇಟ್ಕೊಂಡು ಆ ಸೆಟಪ್ ಅಲ್ಲಿ ಟ್ರೇಡ್ ಮಾಡಿ, ಪ್ರಾಫಿಟಬಲ್ ಟ್ರೇಡರ್ ಆಗಿರಿ. All the best, thank you very much.